Bheem Dhvani ನ್ಯೂಸ್ಗೆ ಸ್ವಾಗತ. ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯಿಂದ ಕೆಂಪೇಗೌಡರ ಜಯಂತಿ ಆಚರಣೆ. ಯಳಂದೂರು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ ನಾಡ ಪ್ರಭು ಕೆಂಪೇಗೌಡ ಜಯಂತಿಯ ಕಾರ್ಯಕ್ರಮವನ್ನು ತಾಲೂಕು ಕಚೇರಿ ಮುಂಭಾಗ ನಡೆಸಲಾಗಿದೆ. ಕಾರ್ಯಕ್ರಮವನ್ನು ಕೊಳ್ಳೇಗಾಲ ಮೀಸಲು ವಿಧಾನಸಭಾ ಕ್ಷೇತ್ರದ ಶಾಸಕರು ಎಆರ್ ಕೃಷ್ಣಮೂರ್ತಿ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದರು. ಉದ್ಘಾಟನೆ ಮಾಡಿ ಶಾಸಕ ಎಆರ್ ಕೃಷ್ಣಮೂರ್ತಿ ಅವರು ಮಾತನಾಡಿ, ಈ ನಾಡ ರಾಜಧಾನಿಯಾದ ಬೆಂಗಳೂರು ನಿರ್ಮಿಸಿದವರು ನಾಡ ಪ್ರಭು ಕೆಂಪೇಗೌಡರು ಅಂತ ಹೇಳಿದರು. ನೂತನ ತಹಸೀಲ್ದಾರ್ ಆದ ಶ್ರೀಮತಿ ನಯನಾರವರು ಎಲ್ಲರಿಗೂ ಶುಭಾಶಯ ಕೋರಿದರು. ಇನ್ನು ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಬಸವರಾಜ್, ಕ್ಷೇತ್ರದ ಶಿಕ್ಷಣಾಧಿಕಾರಿ ಮಾರಯ್ಯ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳು ಆದ ಮಹೇಶ್ ಕುಮಾರ್, ತಾಲೂಕು ಗ್ಯಾರಂಟಿ ಅಧ್ಯಕ್ಷರು ಆದ ಪ್ರಭು ಪ್ರಸಾದ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಆದ ಶ್ರೀಮತಿ ಲಕ್ಷ್ಮೀರವರು, ಪಿಎಸ್ಐ ಆಕಾಶ್, ಒಕ್ಕಲಿಗ ಸಂಘದ ಅಧ್ಯಕ್ಷರು ಆದ ಕೆಸಿ ಮಾದೇಶ್ ಹಾಗೂ ಅಧಿಕಾರಿ ಸಿಬ್ಬಂದಿಗಳು, ಮುಖಂಡರು ಹಾಜರಿದ್ದರು.
ಸಲ್ಲಿಸ್ತೇನೆ. ಈಗ ಒಕ್ಕಲಿಗ ಸಮುದಾಯದ ಸಂಘದಿಂದ ಅವರಿಗೆ ಸನ್ಮಾನವನ್ನ ಮಾಡಿಕೊಡ್ಬೇಕು ಅಂತೇಳಿ ಸನ್ಮಾನವನ್ನು ನಡೆಸಿಕೊಟ್ಟಂತಹ ಶ್ರೀಯುತ ಮಹೇಶ್ ಅವರು, ಅಧ್ಯಕ್ಷರು, ಯಳಂದೂರು, ಕೊಳ್ಳೇಗಾಲ, ಹನೂರು ತಾಲೂಕಿನ ಅಧ್ಯಕ್ಷರಾದಂತಹ ಮಹೇಶ್ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಸನ್ಮಾನವನ್ನ ಸ್ವೀಕರಿಸಿದಂತಹ ರೇಚಣ್ಣವ್ರಿಗೂ ಸಹ ಸನ್ಮಾನವನ್ನ ನಡೆಸಿಕೊಟ್ಟಂತಹ ಒಕ್ಕಲಿಗ ಸಂಘದ ಅಧ್ಯಕ್ಷರು ಮಾದೇಶ್ ಅವರು ಹಾಗೂ ರಾಜುಗೌಡರು ಎಲ್ಲರಿಗೂ ಸಹ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಸನ್ಮಾನವನ್ನ ಸ್ವೀಕರಿಸಿದಂತಹ ಮಾನ್ಯ ಶಾಸಕರಿಗೂ ಸಹ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಮಾಡಲು ಬಸವಣ್ಣವರ ಕಾಯಕವೇ ಕೈಲಾಸ ಅಲ್ವಾ, ಅವರ ನುಡಿಯಂತೆ ಇವತ್ತು ಮಾನ್ಯ ಕೆಂಪೇಗೌಡರವರು ಈ ಒಂದು ಬೆಂಗಳೂರನ್ನು ನಿರ್ಮಾಣವನ್ನು ಮಾಡುವಂಥ ದಿಸೆಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಇವತ್ತು ಮಾಡಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ರಾಜಭಕ್ತರು ಅಂತಕ್ಕಂಥ ಹೆಸರಿನಲ್ಲಿ ಕರೆಯಲ್ಪಡ್ತಾ ಇದೆ. ಅನೇಕ ಕೆರೆಗಳ, ಸರಣಿ ಕೆರೆಗಳ ನಿರ್ಮಾಣಕ್ಕೆ ಇವತ್ತು ಸುಮಾರು ಗೋಪುರಗಳನ್ನು, ಐದು ಮಂಟಪ ನಿರ್ಮಾಣಕ್ಕೆ ಅವಕಾಶ ಮಾಡಿಕೊಟ್ಟಂಥವರು. ಅದು ವಾಣಿಜ್ಯ ಮಂಟಪ ಇರ್ಬೋದು. ಆ ಒಂದು ಪ್ರಶಸ್ತಿಯನ್ನು ಪುನರ್ ಪ್ರಾರಂಭ ಮಾಡುವಂಥ ತೀರ್ಮಾನವನ್ನು ಕೂಡ ಘನ ಸರ್ಕಾರ ಕೈಗೊಂಡು ಇವತ್ತು ಅನೇಕ ಪ್ರಶಸ್ತಿ ವಿಜೇತರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಮತ್ತು ಅದ್ದೂರಿಯಾಗಿ ಬೆಂಗಳೂರಿನಲ್ಲಿ ಕೆಂಪೇಗೌಡ ಜಯಂತಿಗೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅಂತೇಳಿ ತಮ್ಮೆಲ್ಲರೂ ಕೂಡ ತಿಳಿಯಪಡಿಸ್ತೇನೆ ಮಾನ್ಯ ಬಂಧುಗಳೇ.
ಇವತ್ತು ತಮಗೆಲ್ಲ ಗೊತ್ತಿದೆ, ಬೆಂದಕಾಳೂರು ಆಗಿದ್ದಂಥದ್ದು ಇವತ್ತು ಬೆಂಗಳೂರಾಗಿ ಪರಿವರ್ತನೆ ಆಗಿ ನಾಡಿನಲ್ಲೇ ಅಲ್ಲ, ದೇಶದಲ್ಲೇ ಅಲ್ಲ, ವಿದೇಶದಲ್ಲೂ ಕೂಡ ಇವತ್ತು ಈ ಒಂದು ನಮ್ಮ ರಾಜ್ಯದ ಹೆಸರು ಇವತ್ತು ಹೊರಹೊಮ್ಮಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ವಿಶೇಷವಾಗಿ ಬೆಂಗಳೂರನ್ನು ಇವತ್ತು ಸಿಲಿಕಾನ್ ಸಿಟಿ ಅಂತಕ್ಕಂಥದ್ದನ್ನು ನಾವು ಉಲ್ಲೇಖ ಮಾಡ್ತೇವೆ. It's A garden city ಅಂತಕ್ಕಂಥದ್ದು ಕೂಡ ಕರೆಯಲ್ಪಡ್ತಾ ಇದೆ. ಅನೇಕ ಕೈಗಾರಿಕೆಗಳು I T B T ಸೆಕ್ಟರ್ನಲ್ಲಿ ಇವತ್ತು ರಾಜಧಾನಿ ಬೆಂಗಳೂರಿನಲ್ಲಿ ಹೊರಹೊಮ್ಮಿ ಅನೇಕ ರಾಜ್ಯದ, ದೇಶದ ವಿದ್ಯಾವಂತ ಯುವಕ ಯುವತಿಯರಿಗೆ ಉದ್ಯೋಗ ದೊರಕುವಂತ ರೀತಿಯಲ್ಲಿ ಇವತ್ತು ಅವಕಾಶ ಆಗಿರ್ತಕ್ಕಂಥದ್ದು ಈ ಸ್ವತಂತ್ರ ಭಾರತದಲ್ಲಿ ನಾವು ಕಾಣ್ತೇವೆ ಮಾನ್ಯ ಬಂಧುಗಳೇ. ಇವತ್ತು ಸುಮಾರು ಈಗಾಗಲೇ ಶ್ರೇಷಣ್ಣವರು ಪ್ರಸ್ತಾಪ ಮಾಡಿದಾಗೆ ಅನೇಕ ಪೇಟೆಗಳನ್ನ ಇವತ್ತು ನಾವು ಪಟ್ಟಣ ಅಂತೀವಿ, ಸಿಟಿ ಅಂತೀವಿ, ಆ ಕಾಲದಲ್ಲಿ ಪೇಟೆಗಳು ಅಂತಿದ್ವಿ. ಸುಮಾರು ಅರವತ್ನಾಲ್ಕು ಪೇಟೆಗಳನ್ನ ಪ್ರಾರಂಭ ಮಾಡುವಂಥದ್ದಕ್ಕೆ ಇವತ್ತು ಅವಕಾಶ.